ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus England Test day 4ಗೆ ಸ್ವಾಗತ. ಬಟ್ ನಿನ್ನೆ ಏನಪ್ಪ ಅಂದರೆ, ಇಂಡಿಯಾ ಟೀಮ್ ಇದೀಗ ಟೋಟಲ್ ಆಗಿ ಇಲ್ಲಿ ದಾಖಲೆಗಳನ್ನೇ ಮಾಡಿತು. ಅದರ ಮೊದಲಿಗೆ ನಮ್ಮ ಟೀಮ್ ಇಂಡಿಯಾ ನೋಡ್ತಾ ಹೋದ್ರೆ ದಾಖಲೆ ಇಲ್ಲಿ ಎಡ್ಜ್ಬಾಸ್ಟನ್ ಗ್ರೌಂಡ್ನಲ್ಲಿ 1014 ರನ್ ನಮ್ಮ ಟೀಮ್ ಇಂಡಿಯಾ ಅಂದರೆ ಒಂದೇ ಟೆಸ್ಟ್ನಲ್ಲಿ ಒಂದು ರನ್ ಗಳಿಸಿದ್ದು. ಬಟ್ ಈ ಹಿಂದೆ ನಮ್ಮ ಟೀಮ್ ಇಂಡಿಯಾ 916 ರನ್ ಅದು ಆಸ್ಟ್ರೇಲಿಯಾ ವಿರುದ್ಧ SCG ಗ್ರೌಂಡ್ನಲ್ಲಿ 2004ರಲ್ಲಿ ಮಾಡಿತ್ತು. ಬಟ್ ಆ ಒಂದು ದಾಖಲೆ ಸರಿಗಟ್ಟಿ ಈಗ 1000 ರನ್ಗಳ ಸರ್ದಾರದಲ್ಲಿ ನಮ್ಮ ಟೀಮ್ ಇಂಡಿಯಾ ಕೂಡ ಇದೀಗ ಬಂದು ನಿಂತಿದೆ. ಇದರ ಬಳಿಕ ಶುಭ್ಮನ್ ಗಿಲ್ ಕೂಡ ಇಲ್ಲಿ ಒಂದು ವಿಶೇಷ ದಾಖಲೆ ಬರೆದಿದ್ದಾರೆ. ಒಂದೇ ಟೆಸ್ಟ್ ಇನ್ನಿಂಗ್ಸ್ನಲ್ಲಿ 430 ರನ್ ಬಾರಿಸಿ ಇವರು MA Taylor ಅವರ ದಾಖಲೆ ಕೂಡ ಇಲ್ಲಿ ಸರಿಗಟ್ಟಿದ್ರು. ಇತರ ಲಾರಾ ದಾಖಲೆ ಕೂಡ ಇಲ್ಲಿ ಇವರು ಸರಿಗಟ್ಟಿದ್ರು. ಶುಭ್ಮನ್ ಗಿಲ್ ಮೊದಲ ಇನ್ನಿಂಗ್ಸ್ನಲ್ಲಿ 269 ರನ್ ಹೊಡೆದರೆ, ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ 161 ರನ್ ಹೊಡೆದು 430 ರನ್ ಅದು ಇಂಗ್ಲೆಂಡ್ ವಿರುದ್ಧ ಇಲ್ಲಿ ಹೊಡೆದರು. ಅಂದರೆ ಈ ಹಿಂದೆ ಇಂಗ್ಲೆಂಡ್ ತಂಡದ ಗ್ರಹಾಮ್ ಕೋಚ್ ಅವರು ಮೊದಲ ಇನ್ನಿಂಗ್ಸ್ನಲ್ಲಿ 333 ರನ್ ಹೊಡೆದು, ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ 123 ಹೊಡೆದು 456 ಅದು ನಮ್ಮ ಇಂಡಿಯಾ ವಿರುದ್ಧ ಹೊಡೆದಿದ್ರು. ಬಟ್ ಇದೀಗ ಸೇಡಿಗೆ ಸೇಡನ್ನ ಇಲ್ಲಿ ನಮ್ಮ ಪ್ರಿನ್ಸ್ ಗಿಲ್ ತೀರಿಸಿಕೊಂಡಿದ್ದಾರೆ. ಇನ್ನು ಡೇ 4ಗೆ ಟೀಮ್ ಇಂಡಿಯಾ ಪರ ಬ್ಯಾಟಿಂಗ್ ಕೈಗೆತ್ತಿಕೊಂಡದ್ದು ಇಬ್ಬರು ಕನ್ನಡಿಗರು. ಅಂದರೆ ಮೊದಲ ಕನ್ನಡಿಗ ಕರುಣ್ ನಾಯರ್ ಬೇಗನೆ ಇಲ್ಲಿ ಔಟ್ ಆಗಿ ಮತ್ತೊಮ್ಮೆ ನಿರಾಶೆ ಅನುಭವಿಸಿದ್ರು. ಬಟ್ ಇವರಿಗೆ ಚಾನ್ಸ್ ಕೊಟ್ಟದ್ದು ಮತ್ತೊಮ್ಮೆ ಈಗ ಇವರು ಉಪಯೋಗಿಸಿಕೊಳ್ಳಿಲ್ಲ. ಅದೇ ತರ KL Rahul ಇದೀಗ ಭರ್ಜರಿ ಅರ್ಧ ಶತಕವನ್ನ ಇಲ್ಲಿ ಗಳಿಸಿಕೊಂಡ್ರು. ಅಂದ್ರೆ 84 ಬಾಲಿಗೆ 55 ಹೊಡೆದು ಸ್ವಲ್ಪ ಹೊತ್ತು ಇಂಗ್ಲೆಂಡ್ ತಂಡಕ್ಕೆ ಕಾಡಿದರೆ ಜಾಶ್ವಾ ಟಂಗ್ ಅವರ ಬಾಲಿನಲ್ಲಿ ಕ್ಲೀನ್ ಬೌಲ್ಡ್ ಆದರು. ಇನ್ನು ಅದೇ ತರ ಶುಭ್ಮನ್ ಗಿಲ್ ನಾಯಕನ ಆಟ ಮತ್ತೊಮ್ಮೆ ಇಲ್ಲಿ ಮೂಡಿ ಬಂತು. ಅಂದ್ರೆ ಶುಭ್ಮನ್ ಗಿಲ್ 161 ರನ್ ಗಳಿಸಿ ಆಡಿದ್ರು. ಅಂದ್ರೆ ಇವರು 99ರ ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟ್ ಬೀಸಿ ಇಂಗ್ಲೆಂಡ್ ತಂಡಕ್ಕೆ ಒಂಥರ ಕಂಟಕಾದರು. 8 ಸಿಕ್ಸ್ 13 ಫೋರ್ ಇವರ ಬ್ಯಾಟ್ನಿಂದ ಇಲ್ಲಿ ಹರಿದು ಬಂತು. ರಿಷಬ್ ಪಂತ್ ಮತ್ತೊಮ್ಮೆ ಇದೀಗ ಅಗ್ರೆಸಿವ್ ಬ್ಯಾಟಿಂಗ್ ಕೂಡ ಇಲ್ಲಿ ನೋಡಿದ್ವಿ. ಅಂದ್ರೆ ಅವರು ಕೂಡ 65 ನೋಡಿದು 3 ಸಿಕ್ಸರ್ ಇವರ ಬ್ಯಾಟ್ನಿಂದ ಬಂದ್ರೆ 112 ಸ್ಟ್ರೈಕ್ ರೇಟ್ನಲ್ಲಿ ಇವರು ಬ್ಯಾಟ್ ಬೀಸಿದ್ರು. ಕೊನೆಯದಾಗಿ ಜಡೇಜಾ ಈಗ 69 ರನ್ ಗಳಿಸಿ ನಮ್ಮ ಟೀಮ್ ಇಂಡಿಯಾಗೆ ಒಂದು ಬಿಗ್ ಸ್ಕೋರ್ ಕಲೆ ಹಾಕೋದಕ್ಕೆ ಸಹಾಯ ಮಾಡಿದ್ರು. ನಿತೀಶ್ ಕುಮಾರ್ ರೆಡ್ಡಿ ಮತ್ತೆ ಈಗ ಸೆಕೆಂಡ್ ಇನ್ನಿಂಗ್ಸ್ ನಲ್ಲಿ ಕೂಡ 1 ರನ್ಗೆ ಔಟ್ ಆದ್ರು. ಇನ್ನು ವಾಷಿಂಗ್ಟನ್ ಸುಂದರ್ 12 ರನ್ ಗಳಿಸಿದಾಗ ನಮ್ಮ ಟೀಮ್ ಇಂಡಿಯಾ ಇದೀಗ ಡಿಕ್ಲೇರ್ ಮಾಡಿಕೊಳ್ತು. ಭಾರತ ಸೆಕೆಂಡ್ ಇನ್ನಿಂಗ್ಸ್ ನಲ್ಲಿ 427ಕ್ಕೆ 6 ವಿಕೆಟ್ ಕಳೆದುಕೊಂಡು ಡಿಕ್ಲೇರ್ ಮಾಡಿಕೊಳ್ತು. ಈ ಬಳಿಕ ಇಂಗ್ಲೆಂಡ್ ತಂಡಕ್ಕೆ ನಾವು 608 ರನ್ಗಳ ಬೃಹತ್ ಟಾರ್ಗೆಟ್ ಅನ್ನು ಕೂಡ ಇಲ್ಲಿ ನೀಡಿದ್ದೇವೆ. ಡೇ 4ನಲ್ಲಿ ಬ್ಯಾಟಿಂಗ್ ಬಂದಂತ ಇಂಗ್ಲೆಂಡ್ ತಂಡಕ್ಕೆ ಆರಂಭದಲ್ಲೇ ಆಘಾತವನ್ನ ಆಕಾಶ್ ದೀಪ್ ಅವರು ಇಲ್ಲಿ ಕೊಟ್ಟರು. ಬೆನ್ ಡಕೆಟ್ ಅವರ ವಿಕೆಟ್ ಕೂಡ ಇಲ್ಲಿ ಬೇಗನೆ ಹೋಯಿತು. 25 ರನ್ಗ ಬೆನ್ ಡಕೆಟ್ ಹೋದರೆ ಅದಕ್ಕಿಂತ ಮುಂಚೆ ಇಲ್ಲಿ ಜಾಕ್ ಕ್ರೌಲಿ ಅವರು 0ಗೆ ಮೊಹಮ್ಮದ್ ಸಿರಾಜ್ ಅವರಿಗೆ ಔಟ್ ಆಗ್ತಾರೆ. ಇನ್ನು ಒಲ್ಲಿ ಪೋಪ್ ಒಂದಂದಲ್ಲಿ ಕ್ರಿಸ್ನಲ್ಲಿದ್ರೆ ಜೋ ರೂಟ್ ಕೂಡ ಇಲ್ಲಿ ನಮ್ಮ ಆಕಾಶ್ ದೀಪ್ ಬಾಲಿಂಗ್ನಲ್ಲಿ ಕ್ಲೀನ್ ಬೌಲ್ಡ್ ಆದರು. ಇನ್ನು ಕೊನೆಯದಾಗಿ ಹ್ಯಾರಿ ಬ್ರೂಕ್ ಸ್ವಲ್ಪ ಅಗ್ರೆಸಿವ್ ಬ್ಯಾಟಿಂಗ್ ತೋರಿಸಿ ಡೇ 5ಗೆ ಇಲ್ಲಿ ಬ್ಯಾಟಿಂಗ್ ತೆಗೆದುಕೊಂಡಿದ್ದಾರೆ. ಇನ್ನು ಟೀಮ್ ಇಂಡಿಯಾ ಪರ ಆಕಾಶ್ ದೀಪ್ 2 ವಿಕೆಟ್ ಪಡೆದು ಇಲ್ಲಿ ಮಿಂಚಿದ್ರೆ, ಮೊಹಮ್ಮದ್ ಸಿರಾಜ್ 1 ವಿಕೆಟ್ ಇಲ್ಲಿ ಪಡೆದರು. ಪ್ರಸಿದ್ಧ ಕೃಷ್ಣ ಎಕಾನಮಿ ಬಾಲಿಂಗ್ ಕೂಡ ಇಲ್ಲಿ ಸಖತ್ತಾಗಿತ್ತು. ಇನ್ನು ಟೀಮ್ ಇಂಡಿಯಾ ಇವತ್ತು ಗೆಲ್ಲೇಬೇಕು. ಯಾಕಂದರೆ 90 ಓವರ್ ಇರೋದ್ರಿಂದ ಈ ಒಂದು ಪಂದ್ಯ ಡ್ರಾ ಅಂತೂ ಆಗೋದಂತೂ ಸುಳ್ಳು. ಬಟ್ ಹೀಗಾಗಿ 7 ವಿಕೆಟ್ ತೆಗೆದರೆ ಟೀಮ್ ಇಂಡಿಯಾ ಈ ಒಂದು ಟೆಸ್ಟ್ ಮ್ಯಾಚನ್ನ, ಅದು ಎಡ್ಜ್ಬಾಸ್ಟನ್ ಗ್ರೌಂಡ್ನಲ್ಲಿ ಇದೀಗ ಸುಮಾರು ವರ್ಷಗಳಿಂದ ಇರುವ ದಾಖಲೆ ನಮ್ಮ ಟೀಮ್ ಇಂಡಿಯಾ ಅಳಿಸಿ ಹಾಕಬೇಕಂದ್ರೆ ಈ ಒಂದು ಟೆಸ್ಟ್ ಇಲ್ಲಿ ಗೆಲ್ಲೇಬೇಕು. ಯಾಕಂದ್ರೆ ಟೆಸ್ಟ್ ಟೀಮ್ ಇಂಡಿಯಾ ಗೆಲ್ಲುತ್ತೆ ಅನ್ನೋ ಹೋಪ್ ಕೂಡ ಇಲ್ಲಿ ನಮಗಿದೆ. ಹೀಗಾಗಿ ಈ ಒಂದು ಟೆಸ್ಟ್ ನಲ್ಲಿ ಏನ್ ಆಗುತ್ತೆ ಅಂತಾನೆ ಕಾದು ನೋಡಬೇಕು. ಯಾಕಂದ್ರೆ ಇಂಗ್ಲೆಂಡ್ ಬ್ಯಾಟಿಂಗ್ ಲೈನ್ ಇನ್ನೂ ಕೂಡ ತುಂಬಾ ಸಖತ್ತಾಗಿದೆ. ಒಂದೆಂಡಲ್ಲಿ ಬ್ರೂಕ್ ಮತ್ತು ಒಲ್ಲಿ ಪೋಪ್ ಇದ್ರೆ, ಇನ್ನು ಬೆನ್ ಸ್ಟೋಕ್ಸ್ ಮತ್ತು ಜೆಮ್ಮಿ ಸ್ಮಿತ್ ಅಂತ ಸ್ಟಾರ್ ಆಟಗಾರರು ಕೂಡ ಇಲ್ಲಿ ಇದ್ದಾರೆ. ಬಟ್ ಈ ಒಂದು ಪಂದ್ಯ ನಾವು ಗೆಲ್ಬೇಕಂದ್ರೆ ವಿಕೆಟ್ಗಳು ಇಲ್ಲಿ ಡೇ 5ಗೆ ಜಾಸ್ತಿ ತೆಗಿಬೇಕು. ತೆಗೆದ್ರೆ ನಮ್ಮ ಟೀಮ್ ಇಂಡಿಯಾ ಗೆಲ್ಲೋದ್ರಲ್ಲಿ ಡೌಟೇ ಇಲ್ಲ. ಬಟ್ ಯಂಗ್ ಇಂಡಿಯಾ ಯಾರೂ ಮಾಡದ ದಾಖಲೆ ಈಗ ಮಾಡಿ ಇತಿಹಾಸ ನಿರ್ಮಿಸುತ್ತಾ ಕಾದುಣೋಣ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ನಮ್ಮ ಟೀಮ್ ಇಂಡಿಯಾ ಈ ಒಂದು ಟೆಸ್ಟ್ ಗೆದ್ದು ಇತಿಹಾಸ ನಿರ್ಮಿಸುತ್ತಾ ಇಲ್ವಾ ಎಂಬುದನ್ನ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.